ಈ ಪಿಯೂಷ್ ಗೋಯಲ್ ಅವರಿಗೆ ನಿಜವಾಗ್ಲೂ ಏನಾದರೂ ಧೈರ್ಯ ಇದ್ದರೆ ಹೋಗಿ ಉತ್ತರ ಪ್ರದೇಶನಲ್ಲಿ ಇದು ಹೇಳಿ ನೋಡೋಣ. ಹೋಗಿ ಅಲ್ಲಿ ಕುಂಭಮೇಳ ನಡೀತಾ ಇದೆ ಅಲ್ಲ, ಅಲ್ಲಿ ಹೋಗಿ ಹೇಳಿ, ಎಷ್ಟು ನೀವು ತೆರಿಗೆ ಕೊಡ್ತಾ ಇದ್ದೀರಾ ಅಷ್ಟೇ ನಾವು ಕೊಡ್ತೀವಿ ಅಂತ ಹೇಳೋಕ್ಕಾಗ ಧೈರ್ಯ ಇದೆಯಾ ಅವರಿಗೆ? ಕೇಂದ್ರ ಸರ್ಕಾರ ಗುಜರಾತ್ ಮೇಲೆ ಏನೋ ದೊಡ್ಡ ಇದು ಎಹಸಾನ್ ಮಾಡ್ತಾ ಇಲ್ಲ, ಅವ್ರೇನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ ಅಂತ ಕೇಳಿದ್ರು. ಅಂದರೆ ಈ ಪಿಯೂಷ್ ಗೋಯಲ್ ಅವರು ಇವಾಗ ಏನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ? ಮೆಟ್ರೋ ದರ ಏರಿಕೆ ರಾಜ್ಯ ಸರ್ಕಾರದ ಹೊಣೆ ಅಲ್ಲ. ಅದಕ್ಕೆ ಫೇರ್ ಫಿಕ್ಸೇಷನ್ ಕಮಿಟಿ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟಲ್ಲಿ ಇದೆ. ಮೊನ್ನೆ ಇಲ್ಲಿ ನಾವು BMTC ಮತ್ತು KSRTC ದರ ಹೆಚ್ಚಳ ಮಾಡಿದಾಗ ಎಲ್ಲರಿಗೂ ಗುಲಾಬಿ ಹೂವು ಕೊಟ್ಟು ಕ್ಷಮೆ ಕೇಳಿದ್ರಲ್ಲ ನಾರಾಯಣ ಸ್ವಾಮಿ ಚಲುವಾದಿಯವರು ಮತ್ತು ಅಶೋಕ್ ಅವರು. ನಾನು ಅವ್ರಿಗೆ ಆಗ್ರಹಿಸ್ತಾ ಇದ್ದೀನಿ ತಮ್ಮ ಮುಖಾಂತರ, ದಯವಿಟ್ಟು ಮೆಟ್ರೋ ಸ್ಟೇಷನಿಗೆ ಹೋಗಿ ಮೋದಿಯವ್ರ ಪರವಾಗಿ ತಾವು ಕ್ಷಮೆಯನ್ನು ಕೇಳಿ. BJPಯವರು ಆ ಕಡೆ ವಾಲ್ಮೀಕಿ ರಾಮಾಯಣನೂ ಓದಿಲ್ಲ ಅಥವಾ ತುಳಸಿದಾಸ್ ರಾಮಾಯಣನೂ ಓದಿಲ್ಲ. ನಾನು ಹೇಳಿದ್ದೀನಲ್ಲ ಎಷ್ಟು ಸರಿ, ಅವರಿಗೆ ಕರೆಸ್ಬಿಟ್ಟು ಕೇಳ್ಬಿಡಿ ಎಷ್ಟು ಜನಕ್ಕೆ ಹನುಮಾನ್ ಚಾಲೀಸ ಗೊತ್ತು.
DK Shivakumar ಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ.
ಅವ್ರವ್ರಿಗೆ ಬಿಟ್ಟು ವಿಚಾರ ಅಲ್ಲ. ಕೇಂದ್ರ ಸರ್ಕಾರದವರಿಗೆ ನಾಚಿಕೆ ಬರಬೇಕು ಇಂಥ ಸ್ಟೇಟ್ಮೆಂಟ್ ಕೊಡೋಕ್ಕೆ. ನಾವು 100 ರೂಪಾಯಿ ಕೊಡ್ತಾ ಇದ್ದರೆ ನಾವೆಲ್ಲ 100 ರೂಪಾಯಿ ನಮ್ಗೆ ವಾಪಸ್ ಕೊಡಿ ಅಂತ ಹೇಳ್ತಾ ಇದ್ದೀರಲ್ಲ. ಈಗ UPಗೆ ನೀವು ನೋಡಿ, UPದವರು 100 ರೂಪಾಯಿ ತೆರಿಗೆ ಕೊಟ್ಟರೆ ಅವರಿಗೆ 182 ಹೋಗ್ತಾ ಇದೆ, ಬಿಹಾರದವರಿಗೆ 333 ಹೋಗ್ತಾ ಇದೆ. ಹೀಗೆ ಬೇರೆ ಬೇರೆ ರಾಜ್ಯಗಳಿಗೆ ಅವ್ರ ತೆರಿಗೆ ಎಷ್ಟು ಕೊಡ್ತಾ ಇದ್ದಾರೆ, ಅವ್ರ ಪಾಲ್ಕಿಂತ ಡಬಲ್ ತ್ರಿಬಲ್ ಕೊಡ್ತಾ ಇದ್ದಾರೆ. ಕರ್ನಾಟಕಕ್ಕೆ 12-13 ರೂಪಾಯಿ ಸಿಗ್ತಾ ಇರೋದು. ನಾವು 100 ರೂಪಾಯಿಗೆ 100 ರೂಪಾಯಿ ಕೊಡಿ ಅಂತ ಹೇಳ್ತಾ ಇಲ್ಲ, ಕೊಡಿ 25-30 ರೂಪಾಯಿ ಕೊಡಿ. ಇದರಿಂದ ನಾವೇನು ಮಾಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಕಟ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತಾಯಿದ್ದೀವಿ, ರಾಷ್ಟ್ರಕ್ಕೆ ಒಳ್ಳೇದು ಮಾಡ್ತಾಯಿದ್ದೀವಿ. ಇವತ್ತು ಕರ್ನಾಟಕ ಒಂದು ಎಕನಾಮಿಕ್ ಪವರ್ ಹೌಸ್ ಇದೆ, ಒಂದು ಎಕನಾಮಿಕ್ ಇಂಜಿನ್ ಇದೆ ನಮ್ಮ ರಾಷ್ಟ್ರಕ್ಕೆ. ಅದನ್ನು ಇವರು ಬೇಡ ಅಂತಾರ? ಆಮೇಲೆ ಇವರು UPಗೆ ಯಾಕೆ ಕೊಡ್ತಾ ಇದ್ದಾರೆ ಮತ್ತು ಅಷ್ಟೊಂದು? ಈ ಪಿಯೂಷ್ ಗೋಯಲ್ ಅವರಿಗೆ ನಿಜವಾಗ್ಲೂ ಏನಾದರೂ ಧೈರ್ಯ ಇದ್ದರೆ ಹೋಗಿ ಉತ್ತರ ಪ್ರದೇಶನಲ್ಲಿ ಇದು ಹೇಳಿ ನೋಡೋಣ. ಹೋಗಿ ಅಲ್ಲಿ ಕುಂಭಮೇಳ ನಡೀತಾ ಇದೆ ಅಲ್ಲ, ಅಲ್ಲಿ ಹೋಗಿ ಹೇಳಿ, ಎಷ್ಟು ನೀವು ತೆರಿಗೆ ಕೊಡ್ತಾ ಇದ್ದೀರಾ ಅಷ್ಟೇ ನಾವು ಕೊಡ್ತೀವಿ ಅಂತ ಹೇಳೋಕ್ಕಾಗ ಧೈರ್ಯ ಇದೆಯಾ ಅವರಿಗೆ? ಇವತ್ತು ಉತ್ತರ ಪ್ರದೇಶದವರು, ಮಧ್ಯಪ್ರದೇಶದವರು, ಬಿಹಾರದವರು, ನಾರ್ತ್ ಈಸ್ಟ್ ಅವರು ಇವತ್ತು ಎಲ್ಲಿ ಉದ್ಯೋಗ ಹುಡ್ಕೊಂಡು ಬರ್ತಾ ಇರೋದು? ಕರ್ನಾಟಕಕ್ಕಲ್ವಾ? ಮತ್ತು ನಾವು ಇಡೀ ರಾಷ್ಟ್ರಕ್ಕೆ ಉದ್ಯೋಗ ಸೃಷ್ಟಿ ಮಾಡಬೇಕು, ರಾಷ್ಟ್ರ ಕಟ್ಟುವಂಥ ಕೆಲಸ ಮಾಡಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಏನಾದರೂ ದೇಶಕ್ಕೆ ಹೆಸರಿದೆ ಅಂದರೆ ಅದು ಬೆಂಗಳೂರಿಂದ ಇದೆ, ಕರ್ನಾಟಕದಿಂದ ಇದೆ. ಅದಕ್ಕೆ ನಾವು ತೆರಿಗೆ ಕೊಡ್ತಾ ಇದ್ದೀವಿ. ಅದರ ಒಂದು ಸ್ವಲ್ಪ ಪಾಲು ಹೆಚ್ಚು ಮಾಡಿ ಅಂತ ಹೇಳಿದ್ರೆ ಇವರೇನು ಇವರ ಮಾಮನ ಮನೆ ಕೊಡ್ತಾ ಇದ್ದಾರೇನ್ರಿ? ಇದೇ ವಿಚಾರ ನೀವು ಬೇಕಾದರೆ ಮೋದಿಯವರು ಗುಜರಾತ್ ಚೀಫ್ ಮಿನಿಸ್ಟರ್ ಇದ್ದಾಗ ಇದು ಹೇಳಿದ್ದು, ಕೇಂದ್ರ ಸರ್ಕಾರ ಗುಜರಾತ್ ಮೇಲೆ ಏನೋ ದೊಡ್ಡ ಇದು ಎಹಸಾನ್ ಮಾಡ್ತಾ ಇಲ್ಲ, ಅವ್ರೇನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ ಅಂತ ಕೇಳಿದ್ರು. ಅಂದರೆ ಈ ಪಿಯೂಷ್ ಗೋಯಲ್ ಅವರು ಇವಾಗ ಏನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ? ಕನ್ನಡಿಗರ ಬೆವರು ಬೇಕು, ಕನ್ನಡಿಗರ ದುಡಿಮೆ ಬೇಕು, ಅವರ ತೆರಿಗೆ ಬೇಕು, IT ಬೇಕು, GST ಬೇಕು. ಸ್ವಲ್ಪ ಹೆಚ್ಚು ಕೊಡ್ರಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರೆ ಇಷ್ಟೆಲ್ಲ ಕೇಳಬೇಕು ನಾವು ಮಾತು. ಸೊ ಅದರಿಂದ ಇದಕ್ಕೆ ಉತ್ತರ BJP ಸಂಸದರು ಕೊಡಬೇಕಾಗ್ತದೆ. ಮಾತು ಮುಂಚೆ ಮೋದಿದು ಮನ್ ಕಿ ಬಾತು, ಪರೀಕ್ಷೆ ಪೇ ಚರ್ಚಾ ಅದೆಲ್ಲ ಮಾಡ್ತಾರಲ್ಲ, ಇದ್ರ ಬಗ್ಗೆನೂ ಹೇಳಿ ನೋಡೋಣ. ಆ ಪ್ರತಿಭಟನೆದ ಅವಕಾಶ ಇಲ್ಲ. ಇದು ನೋಡಿ ಸ್ವಲ್ಪ ಅತಿಯಾಗಿದೆ. ನಾವು ಅವ್ರು ಹೇಳಿದ್ದೆಲ್ಲ ಕೇಳಿದ್ದೇವೆ. ಹಿಂದಿನ ಸರ್ಕಾರದಲ್ಲಾದಂಥ ಲೋಪಗಳನ್ನು CAG report ಬಂದಿದೆ. ನಾವು ಕಾನೂನಾತ್ಮಕ ಮಾಡಬೇಕಾದ್ರೂ ಕೂಡ ಹೀಗೆ ಬ್ಲ್ಯಾಕ್ ಮೇಲ್ ಮಾಡೋದು ಎಷ್ಟು ಸರಿ? ಆಮೇಲೆ BNSS ಪ್ರಕಾರನೇ ನಾವೇನು ಯಾವುದೋ ಪ್ರತಿಭಟನೆ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾ ಇಲ್ಲ. ಬಟ್ ಪ್ರತಿಭಟನೆ ಮಾಡಲಿ, ಬೇಡ ಅಂತ ಇಲ್ಲ. ಪದೇ ಪದೇ ವಿಷ ಸೇವಿಸ್ತೀವಿ ಅಂತ ಹೇಳೋದು, ವಿಷ ಕುಡಿತೀವಿ ಅಂತ ಹೇಳೋದು, 226 ಇದು ಏನು ಬಿ ಇದ್ರ ಪ್ರಕಾರ it is a crime. ಈಗ ನಾವು ಏನು ಮಾಡಿದ್ದೀವಿ ಅಂತ ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ? ಕಾನೂನ ಪರವಾಗಿ, ಸಂವಿಧಾನದ ಪರವಾಗಿ ನಾವು ನಿಂತಿದ್ದೀವಿ ಅಂತ ಇವತ್ತು ಇಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ? ಅವ್ರು ನಿಜವಾಗ್ಲೂ ಪ್ರತಿಭಟನೆ ಮಾಡಬೇಕು ಅಂದರೆ BJP ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕು ಇವತ್ತು ಅವರು. ಅವರ ಒಂದು ಲೋಪದಿಂದ ಪಾಪ ಇವತ್ತು ಅವರಿಗೆಲ್ಲ ತೊಂದರೆ ಆಗಿದೆ. ನಾವು ಅದು ಲೋಪಗಳನ್ನು ಸರಿಪಡಿಸ್ತಾ ಇದ್ದೀವಿ. ಇಲ್ಲದ್ರೆ ಒಂದು ಕೆಲಸ ಮಾಡಿಬಿಡ್ಲಿ, BJP ಅವ್ರು ಯಾವಾಗಲೂ ಮಾತಾಡ್ತಾರಲ್ಲ ಇದ್ರ ಬಗ್ಗೆ, ಯಾವ ಕಾನೂನು ಅಡಿನಲ್ಲಿ ನಾವು ಅವರಿಗೆ ದುಡ್ಡು ಕೊಡ್ಬೋದು ಅದನ್ನು ನಮ್ಗೆ ತಿಳಿಸ್ಲಿ, ಅದು ನಾನು ಮಾಡ್ತೀನಿ. ಹೌದು, ಇಂಥ ಕಾನೂನು ಅಡಿನಲ್ಲಿ, ಇಂಥ ರೂಲ್ ಅಡಿನಲ್ಲಿ, ಇಂಥ ಯೋಜನೆ ಅಡಿನಲ್ಲಿ ನೀವು ಕೊಟ್ಬಿಡಿ, ಇಂಥ ದುಡ್ಡು ಕೊಟ್ಬಿಡಿ, ಪಾವತಿ ಮಾಡಿಬಿಡಿ ಅಂತ ಹೇಳಿದ್ರೆ ಪಾವತಿ ಮಾಡಿಬಿಡ್ತೀನಿ. ಅದು ಇದು ಬಿಟ್ಟು ಇದರಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ. ಆಮೇಲೆ ಕಾಂಟ್ರಾಕ್ಟರ್ಗಳಿಗೂ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಒಂದು ವರ್ಷದಿಂದ ತನಿಖೆ ನಡೀತಾ ಇದೆ. ಎಷ್ಟು ವರ್ಷ, ಕೋಟ್ಯಾಂತರ ರೂಪಾಯಿ, ಇವರು 430-40 ಕೋಟಿ ರೂಪಾಯಿದು ಆಡಿಟ್ ಅಬ್ಜೆಕ್ಷನ್ ಆಗಿದೆ. ಯಾರ ದುಡ್ಡಿದು? ಕನ್ನಡಿಗರ ದುಡ್ಡು, ತೆರಿಗೆ ದುಡ್ಡು, ನಿಮ್ಮ ದುಡ್ಡು. ಸುಮ್ಮನೆ ಹಾಗೆ ಕೊಟ್ಬಿಡು ಅಂತ ಹೇಳಿದ್ರೆ ಅದಕ್ಕೇನು ಆ ನಿಯಮಗಳಿಗೆ ಏನು ಗೌರವ ಇದೆಯಾ ಇಲ್ಲ? ಸೊ ಅದರಿಂದ whatever it is, it is to be done by law ಅಷ್ಟೇ.
ಇದು ಪ್ರತಿಭಟನೆ ಅಲ್ಲ ಸರ್, ಬ್ಲಾಕ್ ಮೇಲ್ ಅಂತ ಅನಿಸ್ತಾ ಇದೆ. ಇದು ಪ್ರತಿಭಟನೆ ಅಲ್ಲ.
ಈಗ ಪ್ರತಿಭಟನೆ ಮಾಡಲಿ ಸರ್, ಬೇಡ ಇಲ್ಲ, ಬೇಡ ಅಂತ ಇಲ್ಲ. ಆದರೆ ಪ್ರತಿಭಟನೆ ಆಹ್ವಾನ ಮೆಸೇಜ್ನಲ್ಲಿ ಏನಿದೆ, ವಿಷ ಬಾಟಲ್ ತಗೊಂಡು ಬನ್ನಿ, ಅದು ಮಾಡಿ ಇದು ಮಾಡಿ ಅಂದರೆ ಏನರ್ಥ? ಈಗ ನಮ್ಮಿಂದ ಏನಾದರೂ ಲೋಪ ಆಗಿದೆಯಾ? ಹೌದು, ನಮ್ಮ ಸರ್ಕಾರ ಬಂದ ಮೇಲೆ ಇಂಥ ಲೋಪ ಆಗಿದೆ, CAG audit report ತಪ್ಪು, ನೀವು ಸರ್ಕಾರದ ದುಡ್ಡು ಹೆಂಗೆ ಬೇಕಂಗೆ ಕೊಟ್ಬಿಡಿ ಅಂತ ಹೇಳಿಬಿಟ್ರೆ ನೀವು ಹೇಳಿ ಯಾವ ಕಾನೂನು ಅಡಿನಲ್ಲಿ ಕೊಡ್ಬೋದು ಹೇಳಿ, ಅದು ಕೊಡ್ತೀವಿ ನಾವು. ನೋಡಿ, ಮೊದಲನೇದಾಗಿ ಮೆಟ್ರೋ ದರ ಏರಿಕೆ ರಾಜ್ಯ ಸರ್ಕಾರದ ಹೊಣೆ ಅಲ್ಲ. ಅದಕ್ಕೆ ಫೇರ್ ಫಿಕ್ಸೇಷನ್ ಕಮಿಟಿ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟಲ್ಲಿ ಇದೆ. ಇದಕ್ಕೆ ಏನಿದ್ರೂ ಕೂಡ ಕೇಂದ್ರ ಸರ್ಕಾರ ಜವಾಬ್ದಾರಿ. ತಮಗೆ ನೆನಪಿದ್ರೆ PC Mohan ಅವರು ಮತ್ತು ತೇಜಸ್ವಿ ಸೂರ್ಯ ಅವರು ಜನವರಿ ಎಂಡ್ನಲ್ಲಿ ನಾವು ಮೋದಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೇವೆ, ಇದು ಮುಂದೆ ಏನೋ ಈ ದರ ಏರಿಕೆಯನ್ನು ನಾವು ಮುಂದೆ ಹಾಕಲಿಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೇವೆ, ಅದು ಶಿಫಾರಸನ್ನು ಒಪ್ಪಿದ್ದಾರೆ ಅಂದ್ಬಿಟ್ಟು ಧನ್ಯವಾದ ಅಂತ ಹೇಳಿರ್ಲಿಲ್ವೇನ್ರಿ? ಅವಾಗ ತಾತ್ಕಾಲಿಕವಾಗಿ ಮುಂದೆ ಹಾಕಿದ್ದಕ್ಕೆ ಧನ್ಯವಾದ ಅಂತ ಹೇಳಿದ್ರು. ಈಗ ಏರ್ಸ್ಲಿಕ್ಕೆ ಅದು ಯಾರ ಜವಾಬ್ದಾರಿ? ಅವಾಗ ಮೋದಿ ಸರ್ಕಾರದ ಹೆಸರು, ಇವಾಗ ನಮ್ಮ ಹೆಸರು, ಅದೇ ನ್ಯಾಯ? ಮೊನ್ನೆ ಇಲ್ಲಿ ನಾವು BMTC ಮತ್ತು KSRTC ದರ ಹೆಚ್ಚಳ ಮಾಡಿದಾಗ ಎಲ್ಲರಿಗೂ ಗುಲಾಬಿ ಹೂವು ಕೊಟ್ಟು ಕ್ಷಮೆ ಕೇಳಿದ್ರಲ್ಲ ನಾರಾಯಣ ಸ್ವಾಮಿ ಚಲುವಾದಿಯವರು ಮತ್ತು ಅಶೋಕ್ ಅವರು. ನಾನು ಅವ್ರಿಗೆ ಆಗ್ರಹಿಸ್ತಾ ಇದ್ದೀನಿ ತಮ್ಮ ಮುಖಾಂತರ, ದಯವಿಟ್ಟು ಮೆಟ್ರೋ ಸ್ಟೇಷನಿಗೆ ಹೋಗಿ ಮೋದಿಯವ್ರ ಪರವಾಗಿ ತಾವು ಕ್ಷಮೆಯನ್ನು ಕೇಳಿ, ಎಲ್ಲರಿಗೂ ಕೂಡ ಗುಲಾಬಿ ಹೂವು ಕೊಟ್ಬಿಟ್ಟು ನಮ್ಮಿಂದ ತಪ್ಪಾಗಿದೆ ಅಂತ ಕೊಡಿ. ಮೊನ್ನೆ ಮಾಡಿದ್ರಲ್ಲ KSRTCನಲ್ಲಿ ಬಸ್ ನಿಲ್ದಾಣದಲ್ಲಿ ಮಾಡಿದ್ದನ್ನು ಇವಾಗ ಮೆಟ್ರೋ ನಿಲ್ದಾಣದಲ್ಲಿ ಮಾಡಿ ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ. ಅವಾಗೇ ಗುಲಾಬಿ ಹೂವು ಮಾಡಿ ಕೊಟ್ಟು ನಾವು ಕ್ಷಮೆ ಯಾಚಿಸ್ತೀವಿ ಸಿದ್ದರಾಮಯ್ಯವ್ರ ಪರವಾಗಿ ಅಂತ ಹೇಳಿದವರು ಇವಾಗ ಮೋದಿ ಪರವಾಗಿ ಯಾಕೆ ಕ್ಷಮೆ ಯಾಚಿಸ್ತಾ ಇಲ್ಲ? ಇವಾಗ ಮನವಿ ಕೊಡ್ತಾರಂತ, ಇವಾಗ ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ? ಇಷ್ಟೇನಾ ಇವ್ರ ದಮ್ಮು ತಾಕತ್ತು? ಸಿದ್ದರಾಮಯ್ಯ ಅವ್ರ ಪರವಾಗಿ, DK Shivakumar ಅವ್ರ ಪರವಾಗಿ ಗುಲಾಬಿ ಹೂವು, ಮೋದಿ ಅವ್ರು ಮಾಡಿದಾಗ ಮನವಿ ಪತ್ರ, ಇದೇನು ನ್ಯಾಯ? ಎಲ್ಲೋದ್ರು ಅವ್ರು ಸಂಸದರೆಲ್ಲರೂ. ಸೊ ಅದರಿಂದ ಏನಿದ್ರು ಕರೆಕ್ಟಾಗಿ ಮಾಡಲಿ. ಮಹಾರಾಷ್ಟ್ರದಲ್ಲಿ 15% ದರ ಏರಿಕೆ ಮಾಡಿದ್ರು. ಯಾರು? ಟ್ರಾನ್ಸ್ಪೋರ್ಟ್ ಇದ್ರೆ ಸೇಮ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫಾರ್ ಬಸ್ಸಸ್ಸಿಗೆ. ಅವಾಗ ಇವ್ರೇನಂದಿಲ್ಲ, ಮಹಾರಾಷ್ಟ್ರದವರು ಶಕ್ತಿ ಮಾಡಲನ್ನು ತಿಳ್ಕೊಳ್ಳಿಕ್ಕೆ ಮೊನ್ನೆ ಬಂದಿದ್ರ ಇಲ್ಲ, ಆದರೆ ಇದು ಯಶಸ್ವಿಯಾಗಿ ನಡೀತಾ ಇದೆ ಅಂತ ತಾನೇ ಮಾಡ್ತಾ ಇರೋದು. ಸೊ ಇವತ್ತು ಕರ್ನಾಟಕ ಮಾಡಲನ್ನು ಫಾಲೋ ಮಾಡ್ತಾ ಇರೋದು ವಿನಃ BJP ಗೌರ್ಮೆಂಟ್ಗಳು ಬೇರೆ ಕಡೆ ಗುಜರಾತ್ ಮಾಡಲ್ ಫಾಲೋ ಮಾಡ್ತಾ ಇಲ್ಲ. ನೋಡಿ, ವಾಲ್ಮೀಕಿ ರಾಮಾಯಣ ಏನಿದೆ ಅದರಲ್ಲಿರುವಂಥ ಅಂಶಗಳೇ ಬೇರೆ ಇದೆ, ತುಳಸಿದಾಸ ರಾಮಾಯಣನೇ ಬೇರೆ, ಹಾಗೆ ಹಲವಾರು ರಾಮಾಯಣಗಳು ಬರೆದಿದ್ದಾರೆ. ಆ ಎಲ್ಲ ವರ್ಷನ್ಸು ಬೇರೆ ಬೇರೆ ಅವ್ರವ್ರಿಗೆ ಅನಿಸಿಕೆ ಪ್ರಕಾರ ಇರುತ್ತೆ. ಮಹಾದೇವಪ್ಪ ಅವರು ಅಷ್ಟೇ ಹೇಳಿರೋದು, ಒರಿಜಿನಲ್ ರಾಮಾಯಣ ಬೇರೆ ಇದೆ. ಇವಾಗ ಪ್ರಸ್ತುತವಾಗಿ ಚಾಲ್ತಿನಲ್ಲಿ ಇವತ್ತೇನು ಇವರೆಲ್ಲ BJPಯವ್ರು ಹೇಳ್ಕೊಂಡು ನೋಡ್ತಾರೆ ಅದು ಬೇರೆದಿದೆ ಅಂತ. BJPಯವರು ಆ ಕಡೆ ವಾಲ್ಮೀಕಿ ರಾಮಾಯಣನೂ ಓದಿಲ್ಲ ಅಥವಾ ತುಳಸಿದಾಸ್ ರಾಮಾಯಣನೂ ಓದಿಲ್ಲ. ನಾನು ಹೇಳಿದ್ದೀನಲ್ಲ ಎಷ್ಟು ಸರಿ ಅವರಿಗೆ ಕರೆಸ್ಬಿಟ್ಟು ಕೇಳ್ಬಿಡಿ, ಎಷ್ಟು ಜನಕ್ಕೆ ಹನುಮಾನ್ ಚಾಲೀಸ ಗೊತ್ತು, ಎಷ್ಟು ಜನಕ್ಕೆ ಅವರ ಇತಿಹಾಸ ಗೊತ್ತು, ವೀರ್ ಸಾವರ್ಕರಿಗೆ ವೀರ್ ಅಂತ ಬಿರುದು ಹೇಗೆ ಸಿಕ್ತು, ಅವೆಲ್ಲ ಹೇಳ್ತಾರ? ಹೇಳೋದಿಲ್ಲ. ಸುಮ್ಮನೆ ಎಲೆಕ್ಷನ್ ಬಂದಾಗ ಮಾತ್ರ ಇವರಿಗೆ ಅಷ್ಟೇ ಇದು ರಾಮಾಯಣ ಮೇಲೆ ಪ್ರೀತಿ, ಅದ್ರ ಮೇಲೆ ಪ್ರೀತಿ. ಅವರಿಗೆ ರಾಮಾಯಣ ಬೇಕು, ಆದರೆ ಯಾರು ಬರ್ದಿರೋದು ಆ ಸಮುದಾಯದ ವಾಲ್ಮೀಕಿ ಬೇಡ ಅವರಿಗೆ.
ಅಂಥ ವ್ಯವಸ್ಥೆನಲ್ಲಿ ಇದ್ದೀವಿ ಇವತ್ತು ನಾವು.
DK Shivakumar ಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ.
ಅವ್ರವ್ರಿಗೆ ಬಿಟ್ಟು ವಿಚಾರ ಅಲ್ಲ. ಈಗ ಕುಂಭಮೇಳದಲ್ಲಿ ಹೋಗಿ ಅವ್ರಿಗೆ ಮನಃಶಾಂತಿ ಸಿಗುತ್ತೆ ಅಂತ ಅವರಿಗಿದೆ. ನಾವು ಹೋಗಿ ನಮ್ಮ ಕಾಂಗ್ರೆಸ್ ನಾಯಕರಿಗೆ ಭೇಟಿ ಆದರೆ ನಮ್ಗೆ ಮನಃಶಾಂತಿ ನಮ್ಗೆ ಸಿಗುತ್ತೆ, ಅದು ತಪ್ಪೇ ಇಲ್ಲ. ಅವ್ರವ್ರ ಆಧ್ಯಾತ್ಮಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಕ್ತಿ ಅನ್ನೋದೇನಿದೆ ಒಬ್ಬ ಮನುಷ್ಯಗೆ ಭಾಳ ಇಂಪಾರ್ಟೆಂಟ್ ಇದೆ. ಆದರೆ ಆ ಭಕ್ತಿ ಏನಿದೆ ಅದು ಆಧ್ಯಾತ್ಮಿಕವಾಗಿರ್ಬೋದು. ನಿನಗೆ ದೇವಸ್ಥಾನಕ್ಕೆ ಹೋಗಿ ನಿನಗೆ ನೆಮ್ಮದಿ ಮನಃಶಾಂತಿ ಸಿಗ್ತಾ ಇದ್ರೆ ಹೋಗಿ, ಕುಂಭಮೇಳನಲ್ಲಿ ಹೋಗಿ ನೀವು ಮುಳುಗಿದ್ರೆ ನಿಮಗೆ ನೆಮ್ಮದಿ ಸಿಗ್ತಾ ಇದ್ರೆ ಮಾಡಿ, ನಿಮ್ಗಿಲ್ಲಪ್ಪ ಮನೆಯಲ್ಲೇ ಕುಂತು ನೀವು ಧ್ಯಾನ ಮಾಡಿದ್ರೆ ಸಿಕ್ಕಿದ್ರೆ ಮಾಡಿ, ಅದು ನಿಮ್ಮ. ಆದರೆ ಆ ಭಕ್ತಿ ಏನಿದೆ ಆಧ್ಯಾತ್ಮಿಕವಾಗಿರಬೇಕು, ಆ ಭಕ್ತಿ ವ್ಯಕ್ತಿ ಮೇಲೆ ಬರಬಾರ್ದು ಅಂತ ಭಾಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆಯ ಭಾಷಣದಲ್ಲಿ ಹೇಳಿದ್ದಾರೆ.
ಪುಣ್ಯಸ್ನಾನ ಮಾಡಿದ್ರೆ ಬಡತನ ಹೋಗಲ್ಲ ಅಂತ ಖರ್ಗೆ ಅವರು ಹೇಳಿದ್ರು.
ಹೌದು, ಎಲ್ಲಿ ಹೋಗುತ್ತೆ?
ಈಗ DK Shivakumar ಈ ತರ ಪುಣ್ಯಸ್ನಾನ ಮಾಡ್ತಾರೆ ಅಂದ್ರೆ ಕೆಲವು ಟೀಕೆಗಳು ವ್ಯಕ್ತವಾಗ್ತದೆ.
ಹೋಗಿ ಇಲ್ಲಿ ನೋಡಿ, ಅದು ಅವ್ರಿಗೆ ಬಿಟ್ಟಿರೋದು, ಮಾಡಬೇಡಿ ಅಂತ ಹೇಳಿದ್ರ ನೋಡಿ, ನಿಮ್ಮ ಭಕ್ತಿಯನ್ನ ನೀವು ರಾಜಕೀಯವಾಗಿ ಯೂಸ್ ಮಾಡ್ತಾ ಇದ್ದೀರಾ ಅಂತ ತಾನೇ ಹೇಳ್ತಾ ಇರೋದು, ಹೌದಾ ಇಲ್ಲ? ನೀವು ಮೋದಿಯವರಿರ್ಬೋದು, ಶಾ ಅವರಿರ್ಬೋದು, ಈಗ ಎಲ್ಲನೂ ಕೂಡ ನಿಮ್ಮ ಆಧ್ಯಾತ್ಮಿಕ ಭಕ್ತಿ ಏನಿದೆ ಅದು ರಾಜಕೀಯವಾಗಿ ಬಳಸ್ಕೊತಾ ಇದ್ರೆ ಅದಕ್ಕೆ ಆಕ್ಷೇಪ ಇದೆ. ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು ಯಾರ್ರೀ ರಾಮ ಮಂದಿರದಲ್ಲಿ? ಶ್ರೀಗಳು ಮಾಡಬೇಕಾಗಿತ್ತು ತಾನೆ. ಯಾರು ಮಾಡಿದ್ಯಾರು? ಶಂಕರಾಚಾರ್ಯ ಅವ್ರು ಹೇಳಿದ್ರು, ನಾನಲ್ಲ. ಶಂಕರಾಚಾರ್ಯ ಅವ್ರು ಹೇಳಿರೋದಲ್ವಾ ಅದು ಮಾಡ್ತಾ ಇರೋದು ತಪ್ಪು, ಇನ್ನ ಕನ್ಸ್ಟ್ರಕ್ಷನ್ನೇ ಮುಗ್ದಿಲ್ಲ, ಪ್ರಾಣ ಪ್ರತಿಷ್ಠಾಪನೆ ಹೆಂಗ್ ಮಾಡ್ತಾ ಇದ್ರೆ ಇದು ಸರಿಯಲ್ಲ ಅಂತ ಹೇಳಿದ್ದು ಯಾರು? ಕಾಂಗ್ರೆಸ್ನವರ? ಶಂಕರಾಚಾರ್ಯ ಅವ್ರು ಹೇಳಿದ್ರು. ಈಗ ಶಂಕರಾಚಾರ್ಯ ಮಾತನ್ನು ಮೀರ್ತಾರೆ ಇವರು.